ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿಯನ್ನ ಒಣಗಿಸ್ತಕ್ಕಂತಹ ವಿಧಾನಗಳು ಮತ್ತೆ ಅದಕ್ಕೆ ಇರುವಂತಹ ಪರಿಕರಗಳು ಇದರ ಬಗ್ಗೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ದಾರೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕೊಯ್ಲೋತ್ತರ ತಂತ್ರಜ್ಞಾನ ವಿಭಾಗದ ಕೃಷಿ ಇಂಜಿನಿಯರ್ ಟಿ.ಎನ್. ಸಂದೀಪ್ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ.
ಈ ಕಾಫಿಯನ್ನ ಒಣಗಿಸುವ ಪರಿಕರಗಳು ಮತ್ತೆ ವಿಧಾನಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಬೆಳೆಗಾರರಿಗೆ ತಿಳಿಸಿಕೊಡಿ.
ಕಾಫಿ ತೋಟಗಳಲ್ಲಿ ಕಾಫಿಯನ್ನು ಸಾಧಾರಣವಾಗಿ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಅರೇಬಿಕಾ ಕಾಫಿಯನ್ನು ಕೊಯ್ಲು ಮಾಡ್ತವೆ. ನಂತರ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ರೊಬಸ್ಟಾ ಕಾಫಿಯನ್ನು ಕೊಯ್ಲು ಮಾಡ್ತವೆ. ಕೊಯ್ಲು ಮಾಡಿದ ಕಾಫಿಯನ್ನು ನಾವು ಎರಡು ವಿಧವಾದ ಪದ್ಧತಿಗಳಲ್ಲಿ ಪ್ರೊಸೆಸಿಂಗ್ ಅನ್ನು ಮಾಡ್ತೇವೆ. ಒಂದು ಬಂದು ಒಣ ಪದ್ಧತಿ, ಮತ್ತೊಂದು ಬಂದು ಹಸಿ ಪದ್ಧತಿ ಅಂತ ಹೇಳ್ತೀವಿ. ಈ ಒಣ ಪದ್ಧತಿ ಅಂದರೆ ನಾವು ಕಾಫಿಯನ್ನು ಕೊಯ್ಲು ಮಾಡಿದ ನಂತರ ಅದನ್ನು ಈ ಸಿಮೆಂಟಿನ ನೆಲ ಅಥವಾ ಇಟ್ಟಿಗೆಯ ಒಂದು ನೆಲದ ಮೇಲೆ ಹಾಸಿ ಅದನ್ನು ನಾವು ಸೂರ್ಯನ ಕಿರಣಗಳ ಶಾಖದಿಂದ ಒಣಗಿಸ್ತೇವೆ. ಈ ರೀತಿ ಒಣಗಿಸ್ಲಿಕ್ಕೆ ನಮಗೆ ಸಾಧಾರಣವಾಗಿ 10ರಿಂದ 12 ದಿನಗಳ ಕಾಲ ಟೈಮ್ ಬೇಕಾಗುತ್ತದೆ. ಈ ರೀತಿಯ ಹಣ್ಣನ್ನು ನಾವು ಕೊಯ್ಲು ಮಾಡಿದ ನಂತರ ಅದರಲ್ಲಿ ಸಾಧಾರಣವಾಗಿ 60ರಿಂದ 70% ತೇವಾಂಶ ಇರ್ತದೆ. ಈ ಒಂದು ತೇವಾಂಶವನ್ನು ನಾವು 10% ರಿಂದ 12 ತೇವಾಂಶಕ್ಕೆ ಇಳಿಸಬೇಕಾಗ್ತದೆ. ಈ ಒಂದು ತೇವಾಂಶವನ್ನು ಇಳಿಸಲಿಕ್ಕೆ ನಾವು ಸಾಧಾರಣವಾಗಿ 10ರಿಂದ 12 ದಿನಗಳ ಕಾಲ ಬೇಕಾಗ್ತದೆ. ಇದು ಒಣ ಪದ್ಧತಿಯಲ್ಲಿ. ಇನ್ನೊಂದು ಹಸಿ ಪದ್ಧತಿ ಅಂತ ನೋಡಿದಾಗ ಕಾಫಿಯನ್ನು ಕೊಯ್ಲು ಮಾಡಿದ ನಂತರ ಅದರ ಮೇಲೆ ಇರುವ ಸಿಪ್ಪೆಯನ್ನು ಪಲ್ಪರ್ನ ಉಪಯೋಗಿಸಿ ತೆಗೆದು, ಬೇಳೆ ಮೇಲಿರುವಂಥ ಲೋಳೆಯನ್ನು ವಾಷರ್ ಮುಖಾಂತರ ತೆಗೆದು ಆ ಒಂದು ವೆಟ್ ಪಾರ್ಚ್ಮೆಂಟ್ ಅಂತೇನು ಸಿಗುತ್ತೆ ನಮಗೆ, ಅದರಲ್ಲಿ 50% ರಿಂದ 55 ತೇವಾಂಶ ಇರ್ತದೆ. ಆ ಒಂದು ವೆಟ್ ಪಾರ್ಚ್ಮೆಂಟ್ ನಾವು ಮತ್ತೆ ಆ ಬಿಸಿಲಿನಲ್ಲಿ ಒಣಗಿಸಿದಾಗ ಸಾಧಾರಣ 6ರಿಂದ 8 ದಿನಗಳ ಕಾಲ ನಾವು ಒಣಗಿಸ್ತೇವೆ. ಸೊ ಆವಾಗ ನಮಗೆ ಅದರ ತೇವಾಂಶ ಬಂದು 10ರಿಂದ 12%ವರೆಗೂ ಕಡಿಮೆ ಆಗ್ತದೆ. ಈ ಒಂದು ತೇವಾಂಶದಲ್ಲಿ ನಾವು ಕಾಫಿಯನ್ನು ತುಂಬ ದಿನಗಳ ಕಾಲ ಶೇಖರಣೆ ಮಾಡಬಹುದಾಗಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸಾಧಾರಣವಾಗಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಅಕಾಲಿಕ ಮಳೆ ಆಗೋದ್ರಿಂದ ಕಾಫಿ ಒಣಗಿಸೋದು ತುಂಬ ತೊಂದರೆ ಆಗ್ತದೆ ರೈತರಿಗೆ. ಈ ಒಂದು ತೊಂದರೆ ನಿವಾರಣೆ ಮಾಡಲಿಕ್ಕೆ ಪರ್ಯಾಯ ಪದ್ಧತಿಗಳು, ವ್ಯವಸ್ಥೆಗಳೇನಾದರೂ ಇದೆಯಾ ಅಂತ ನೋಡಿದಾಗ ಒಂದು ಮೆಕ್ಯಾನಿಕಲ್ ಡ್ರೈಯರ್ ಅಂತ ಇದೆ, ಮತ್ತು ಇನ್ನೊಂದು ಸೋಲಾರ್ ಟನಲ್ ಡ್ರೈಯರ್ ಅಂತ ಹೇಳಿದೆ. ಮೆಕ್ಯಾನಿಕಲ್ ಡ್ರೈಯರ್ ಅಂತ ಹೇಳಿದಾಗ ಅದರಲ್ಲಿ ಮೂರು ಥರ ವಿಧವಾದ ಡ್ರೈಯರ್ಗಳು ಇದೆ. ಒಂದು ಸ್ಟ್ಯಾಟಿಕ್ ಡ್ರೈಯರ್ ಅಂತ ಹೇಳ್ತೇವೆ, ಮತ್ತು ಇನ್ನೊಂದು ಸ್ಟ್ಯಾಟಿಕ್ ಡ್ರೈಯರ್ ವಿತ್ ರೇಕರ್ ಅಂತ ಹೇಳ್ತೇವೆ, ಮತ್ತು ಮೂರನೇದಾಗಿ ರೋಟರಿ ಡ್ರೈಯರ್ ಅಂತ ಹೇಳ್ತೇವೆ. ಈ ಥರ ಮೂರು ವಿಧವಾದ ಡ್ರೈಯರ್ಸ್ನ ಉಪಯೋಗಿಸಿ ನಾವು ಕಾಫಿಯನ್ನು ಒಣಗಿಸಬಹುದಾಗಿದೆ. ಇದರ ಸಾಮರ್ಥ್ಯ ಬಂದು ಮಿನಿಮಮ್ ಒಂದು 500 kgಯಿಂದ ಹಿಡಿದು 10 ಟನ್ವರೆಗೂ ಇದರ ಸಾಮರ್ಥ್ಯ ಇರ್ತದೆ.
ಒಂದು ಡ್ರೈಯರ್ನ ನಾವು ಇನ್ಸ್ಟಾಲ್ ಮಾಡಬೇಕಾದ್ರೆ 10ರಿಂದ 12 ಲಕ್ಷ ಬೆಲೆ ಬಾಳ್ತದೆ. ಸೊ ಇದಲ್ಲದೆ ಇನ್ನೊಂದು ಪರ್ಯಾಯ ವ್ಯವಸ್ಥೆ ಅಂತ ನೋಡಿದಾಗ ಸೋಲಾರ್ ಟನಲ್ ಡ್ರೈಯರ್ ಅಂತ ಹೇಳ್ತೇವೆ. ಅಂದರೆ ಸೌರಶಕ್ತಿಯನ್ನು ಉಪಯೋಗಿಸಿ ಕಾಫಿಯನ್ನು ಒಣಗಿಸುವಂಥ ಸೋಲಾರ್ ಟನಲ್ ಡ್ರೈಯರ್. 1 ಟನ್ ಕೆಪಾಸಿಟಿ ಇರುವಂಥ ಒಂದು ಸೋಲಾರ್ ಟನಲ್ ಡ್ರೈಯರ್ ಅನ್ನು ನಾವು ಇನ್ಸ್ಟಾಲ್ ಮಾಡಬೇಕಾದ್ರೆ ಅದರ ಒಂದು ಬೆಲೆ ಬಂದು 6ರಿಂದ 7 ಲಕ್ಷ ಆಗ್ತದೆ. ಸಾಧಾರಣವಾಗಿ ನಾವು ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಅಕಾಲಿಕ ಮಳೆ ಆಗೋದ್ರಿಂದ ಈ ತರಹದ ಒಂದು ಮೆಕ್ಯಾನಿಕಲ್ ಡ್ರೈಯರ್ ಅಥವಾ ಸೋಲಾರ್ ಟನಲ್ ಡ್ರೈಯರ್ ಅನ್ನು ಉಪಯೋಗಿಸಿದಾಗ ನಮಗೆ ಈ ಕಾಫಿ ಗುಣಮಟ್ಟವನ್ನು ಕಾಪಾಡಬಹುದಾಗಿದೆ. ಯಾಕಂದರೆ ಮಳೆ ಬಂದಾಗ ಮತ್ತೆ ಕಾಫಿ ನೆಂದರೆ ಆ ಕಾಫಿ ಗುಣಮಟ್ಟ ಹಾಳಾಗ್ತದೆ. ಸೊ ಈ ರೈತರಿಗೆ ಉಪಯೋಗ ಆಗಬೇಕಂತೇಳಿ ಕಾಫಿ ಮಂಡಳಿಯಿಂದ ಸಬ್ಸಿಡಿಯನ್ನು ಪ್ರೊವೈಡ್ ಮಾಡ್ತಾ ಇದೆ. ಒಂದು 40% ಸಬ್ಸಿಡಿ, ಅಂದರೆ ಒಂದು 7 ಲಕ್ಷದವರೆಗೂ ಕ್ಯಾಪ್ ಇದೆ. ಸೊ ಈ ಒಂದು ಅವಕಾಶವನ್ನು ಎಲ್ಲ ರೈತರು ಸದುಪಯೋಗ ಪಡಿಸ್ಕೊಳ್ಬೇಕೆಂದು ವಿನಂತಿ ಮಾಡ್ಕೊಳ್ತೇನೆ.
ಇದುವರೆಗೆ ಈ ಕಾಫಿಯನ್ನ ಒಣಗಿಸ್ತಕ್ಕಂತಹ ವಿಧಾನಗಳು ಮತ್ತೆ ಅದಕ್ಕೆ ಇರುವಂತಹ ಪರಿಕರಗಳು, ಅದಕ್ಕೆ ಸಿಗುವಂತಹ ಧನಸಹಾಯವನ್ನ ಕುರಿತು ಮಾತನಾಡಿದವರು ಟಿ.ಎನ್ ಸಂದೀಪ್ ಅವರು. ಸರ್, ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.